ಪಾಂಡವಪುರ ತಾಲೂಕಿನ ಶ್ರೀ ವಿನಾಯಕ ಪಿಯು ಕಾಲೇಜು ಕೆ ಬೆಟ್ಟಹಳ್ಳಿ ಕಾಲೇಜಿನ ವಿದ್ಯಾರ್ಥಿನಿಯಾದ ಪಾಂಡವಪುರ ತಾಲೂಕು ಸುಂಕತೊಣ್ಣೂರು ಗ್ರಾಮದ ಮೀನಾಕ್ಷಿ ಕೃಷ್ಣೇಗೌಡರ ಪುತ್ರಿಯಾದ ಕುಮಾರಿ ಮೋನಿಕಾ ಎಸ್ಕೆರವರು 600ಕ್ಕೆ 586 ಅಂಕ ಪಡೆದು ಮಂಡ್ಯ ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಇದರ ಸಂಬಂಧ ಶ್ರೀ ವಿನಾಯಕ ಪಿಯು ಕಾಲೇಜು ಕೆ ಬೆಟ್ಟಹಳ್ಳಿ ಸಂಸ್ಥೆಯಲ್ಲಿ ಪ್ರಾಂಶುಪಾಲರಾದ ಶ್ರೀಮತಿ ರಶ್ಮಿರವರು ಮೋನಿಕಾ ಎಸ್ಕೆರವರು ಮಂಡ್ಯ ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸಿರುವುದು ನಮ್ಮ ಸಂಸ್ಥೆಗೆ ತುಂಬ ಸಂತೋಷವಾಗುತ್ತದೆ. ಇದಕ್ಕೆಲ್ಲ ಸಹಕರಿಸಿದ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀಮತಿ HP Geetha Kumar ಹಾಗೂ KB Kumar ರವರು ಪರೋಕ್ಷವಾಗಿಯೂ ವಿದ್ಯಾರ್ಥಿನಿಯರಿಗೆ ಹಾಗೂ ಶಿಕ್ಷಕ ವೃಂದದವರಿಗೆ ಸಹಕಾರ ನೀಡಿದ್ದಾರೆ ಎಂದು ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ವಿನಾಯಕ ಸಂಸ್ಥೆಯ ಟ್ರಸ್ಟಿ ಸದಸ್ಯರಾದ ವಿಜಯ್ ಕುಮಾರ್, ಶಿವನಂಜಪ್ಪ, ಕೃಷ್ಣೇಗೌಡ, ಶಿಕ್ಷಕ ಶಿಕ್ಷಕಿಯರಾದ ವಸಂತ್ ಕುಮಾರ್, ಮೋನಿಕಾ, ನಯನ, ಶ್ರುತಿ, ಮಾನಸ, ಪ್ರಮೋದ್, ಮಂಜುನಾಥ್, ಶಿವರಾಮು, ಮೇಘನಾ ಹಾಜರಿದ್ದರು. ವರದಿ TS Shashikant, NKS TV4, Mysuru.
Shri Vinayaka PU ಕಾಲೇಜಿನ ವಾಣಿಜ್ಯ ವಿಭಾಗದಲ್ಲಿ ಪ್ರಥಮವಾಗಿ ಇತಿಹಾಸದಲ್ಲಿ 10 ವರ್ಷಗಳ ಕಾಲೇಜಿನ ಇತಿಹಾಸದಲ್ಲಿ ಮಂಡ್ಯ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ತಂದುಕೊಟ್ಟಿರುವಂಥ ಮೋನಿಕಾ ಎಸ್ ಕೆ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಅಂತ ಹೇಳೋದಕ್ಕೆ ತುಂಬ ಖುಷಿಯ ವಿಷಯ ಆಗಿದೆ. ಇದಕ್ಕೆಲ್ಲ ಕಾರಣಕರ್ತರಾದಂಥ ನಮ್ಮ ಸಂಸ್ಥೆಯ ಹೆಮ್ಮೆಯ ಸಂಸ್ಥಾಪಕರಾದಂಥ ಕುಮಾರ್ ಸರ್ ಹಾಗೂ ಗೀತಾ ಮೇಡಮ್ರವ್ರನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ ಜೊತೆಗೆ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಇಂಥ ಕೀರ್ತಿಯನ್ನು ತಂದುಕೊಟ್ಟಂಥ ಮೋನಿಕಾ ಎಸ್ ಕೆ ಹಾಗೂ ಅವ್ರ ಪೋಷಕರಿಗೂ ಸಹ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಇದು ಈ ಶ್ರಮದ ಪ್ರಯತ್ನಕ್ಕೆ ಕಾರಣಕರ್ತರಾದಂಥ ನಮ್ಮೆಲ್ಲ ಉಪನ್ಯಾಸಕ ವರ್ಗದವರಿಗೆ ಹಾಗೂ ನಮ್ಮ ಎಜುಕೇಷನ್ ಟ್ರಸ್ಟ್ನ, ನಮ್ಮ ವಿನಾಯಕ ಎಜುಕೇಷನ್ ಟ್ರಸ್ಟ್ನ ಎಲ್ಲ ಶಿಕ್ಷಕ ವರ್ಗದವರಿಗೆ ಎಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳೊಡಗೂಡಿ ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದು ನಮ್ಮ ಮಂಡ್ಯ ಜಿಲ್ಲೆಗೆ ಕೀರ್ತಿ ತಂದಿರುವಂಥ ವಿಷಯ ಅಂತ ಹೇಳಿದ್ರೆ ತುಂಬ ಖುಷಿಯ ವಿಷಯ. ಏಕೆಂದರೆ ಈ ಒಂದು ಸಾಧನೆ ಎಲ್ಲರೂ ಮಾಡೋಕ್ಕಾಗಲ್ಲ. ಈ ಸಾಧನೆ ಮಾಡೋದಕ್ಕೆ ಅದರದ್ದೇ ಆದಂಥ ಶ್ರಮ ಇರುತ್ತೆ. ಆ ಶ್ರಮ ಪಟ್ಟಂಥ ವಿದ್ಯಾರ್ಥಿನಿ ನಮ್ಮ ಕಾಲೇಜಿನವಳು, ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಇತಿಹಾಸದಲ್ಲಿ ಈ 10 ವರ್ಷಗಳ ಇತಿಹಾಸದಲ್ಲೇ ಮಂಡ್ಯ ಜಿಲ್ಲೆಗೆ ಪ್ರಥಮ ಆಗಿರೋದು, ಮತ್ತು ಸತತವಾಗಿ 2 ವರ್ಷಗಳಿಂದನೂ ತಾಲೂಕಿಗೆ ಪ್ರಥಮ, ಮಂಡ್ಯ ಜಿಲ್ಲೆಗೆ ಪ್ರಥಮ ಆಗಿರುವಂಥದ್ದು ಇದು ನಮಗೆ ಹೆಮ್ಮೆಯ ವಿಷಯ. ಈ ವಿಷಯವನ್ನು ನಿಮ್ಮ ಎಲ್ಲರ ಜೊತೆ ಹಂಚ್ಕೋತಾ ಇದ್ದೀವಿ. ಜೊತೆಗೆ ಎಲ್ರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಈಗ ನಿಮ್ಮ ಕಾಲೇಜ್ ಇದು ಮಂಡ್ಯ ಜಿಲ್ಲೆಗೆ ಪ್ರಥಮ ಸ್ಥಾನ ತೆಗೆದಿದ್ದೀರ ವಿದ್ಯಾರ್ಥಿನಿ.
ಓಕೆ.
ಯಾವ ರೀತಿ ಟೀಚಿಂಗ್ ಇತ್ತು ಮೇಡಮ್? ಅವಳಿಗೆ ಬೋಧನೆಯಲ್ಲಿ ಯಾವ ರೀತಿ ಟೀಚಿಂಗ್ ಮಾಡ್ತಾಯಿದ್ರಿ?
ಹಾಂ ಹಾಂ ಅಂದರೆ ನಾವು ಯಾವುದೇ ರೀತಿ ನೈಟ್ ಕ್ಲಾಸ್ ತಗೋತಿರ್ಲಿಲ್ಲ, ಈವ್ನಿಂಗ್ ಕ್ಲಾಸ್ಗಳನ್ನ ನಡೆಸ್ತಿದ್ದು. ಜೊತೆಗೆ ಮಕ್ಕಳಿಗೆ ತುಂಬ ಫುಲ್ ಸೆಕ್ಯೂರಿಟಿ ಇರ್ತಿತ್ತು. ಯಾಕೆಂದರೆ CC camera ಅಂಡರಲ್ಲಿ ವರ್ಕ್ ಮಾಡ್ತಿರ್ತಾರೆ ಎಲ್ಲ ಮಕ್ಕಳು ಮತ್ತು ಟೀಚರ್ಸ್ಗಳು. ಜೊತೆಗೆ ವ್ಯಾನ್ ಸೌಲಭ್ಯ ಇದೆ. ಹಾಗೆ ಯಾವ್ಯಾವ ಕೆಲವೊಂದು ಮಕ್ಳುಗಳನ್ನ ಯಾವ್ಯಾವ ಒಂದು ಸಬ್ಜೆಕ್ಟಲ್ಲಿ ತುಂಬ ಉತ್ತೀರ್ಣರಾಗೋದ್ರ ಜೊತೆಗೆ ಎಕ್ಸ್ಪರ್ಟ್ಗಳಿರ್ತಾರೆ, ಅವ್ರಿಗೆ ಆ ಸಬ್ಜೆಕ್ಟಲ್ಲಿ ಹೆಚ್ಚು ತರಬೇತಿಯನ್ನು ನೀಡ್ತಿದ್ದು. ಜೊತೆಗೆ ಅವ್ರಿಗೆ ಹೆಚ್ಚು ಕಾನ್ಸಂಟ್ರೇಟ್ ವಹಿಸಿ ಅವ್ರಿಗೆ ಹೆಚ್ಚು ಮುಂಜಾಗ್ರತೆ, ಅವ್ರಿಗೆ ಹೆಚ್ಚು ಆ ಒಂದು ವಿಷಯದಲ್ಲಿ ಹೆಚ್ಚು ವಿಷಯಗಳನ್ನ ತಿಳಿಸ್ಕೊಡುವಂಥದ್ದು, ಮತ್ತು ಹೆಚ್ಚು ತರಬೇತಿಗಳನ್ನ ಕೊಡುವಂಥದ್ದು, ಹಾಗೆ ಎಕ್ಸ್ಟ್ರಾ ಕ್ಲಾಸಸ್ನ ತಗೊಳ್ಳುವಂಥದ್ದು, ಮತ್ತು ಆ ಮಕ್ಳುಗಳಿಗೆ ಸಪ್ರೇಟ್ ಕ್ಲಾಸಸ್ ಮಾಡಿ, ಅಂದರೆ ಯಾರು ಹೈಯೆಸ್ಟ್ ತೆಗಿತಾರೆ ಆ ಮಕ್ಳುಗಳಿಗೆ ಸಪ್ರೇಟ್ ಹೆಚ್ಚು ನಾವು ಆ ಮಕ್ಳುಗಳಿಗೆ ಹೆಚ್ಚು ಸಮಯವನ್ನು ಆ ಮಗುಗೆ ಕೊಟ್ಟು ನಾವು ಒಳ್ಳೆಯ ರೀತಿಯಾದಂಥ ಬೋಧನೆಯನ್ನು ಮಾಡ್ತಿದ್ದೋ. ಮತ್ತು ನಮ್ಮ ಶಿಕ್ಷಕ ಬಂದು ಪೋಷಕರ ಸಭೆಯಲ್ಲಿ ಬಂದು ಅದಕ್ಕೂ ಅವರು ವಿಚಾರಿಸ್ಕೊತಾ ಇದ್ದಾಗಿರ್ಬೋದು. ಮತ್ತು ನಮ್ಮೆಲ್ಲ ಉಪನ್ಯಾಸಕ ವರ್ಗದವರು ಆ ಮಕ್ಳುಗಳನ್ನ ತರಬೇತಿ ನೀಡ್ತಿರೋದಂಥದ್ದಾಗಿರ್ಬೋದು. ಆ ತರಬೇತಿ ಹೇಗಿರ್ತಪ್ಪ ಅಂದರೆ, ಆ ತರಬೇತಿನಲ್ಲಿ ಮಕ್ಕಳು 100ಕ್ಕೆ 100 ಅಂಕಗಳನ್ನು ತೆಗೆಯುವಷ್ಟು ಕೆಪಾಸಿಟಿ ಬರುವಷ್ಟು ತರಬೇತಿಯನ್ನು ನಮ್ಮ ಉಪನ್ಯಾಸಕ ವರ್ಗ ಅವ್ರಿಗೆ ನೀಡ್ತಾ ಇತ್ತು. ನಮ್ಮಲ್ಲಿ ಎಲ್ಲ ರೀತಿಯಾದಂಥ ಲ್ಯಾಬ್ ವ್ಯವಸ್ಥೆಗಳಿದೆ. ಆ ಲ್ಯಾಬ್ ವ್ಯವಸ್ಥೆಗಳಲ್ಲೂ ಅಷ್ಟೇ, ಲ್ಯಾಬ್ನಲ್ಲೂ ಅಷ್ಟೇ, ನಮ್ಮಲ್ಲಿ ಈ ಮಗು ತೆಗೆದಂಥ ಕಂಪ್ಯೂಟರ್ ಸೈನ್ಸಲ್ಲಿ 30ಕ್ಕೆ 30 ಅಂಕ ಬಂದಿದೆ ಅಂದರೆ ಆ ಮಗು ಲ್ಯಾಬ್ನಲ್ಲಿ ಎಷ್ಟು ಚೆನ್ನಾಗಿ ಮಾಡಿದೆ ಅನ್ನೋದು ಅದ್ರಲ್ಲಿ ಗೊತ್ತಾಗುತ್ತೆ. ಜೊತೆಗೆ ವ್ಯವಹಾರ ಅಧ್ಯಯನದಲ್ಲಿ 100ಕ್ಕೆ 100 ಅಂಕಗಳನ್ನ ತೆಗೆದಿದೆ. ಉಳಿದೆಲ್ಲ ಸಬ್ಜೆಕ್ಟ್ಗಳಲ್ಲೂ 98, 99, 99ಗಳನ್ನ ಪಡೆದು ಒಳ್ಳೆ ಅತ್ಯುತ್ತಮ ಅಂಕಗಳನ್ನ ಗಳಿಸಿದ್ದಾಳೆ. ಇದಕ್ಕೆಲ್ಲ ನಮ್ಮ ಅತ್ಯುತ್ತಮವಾದಂಥ ನುರಿತ ಉಪನ್ಯಾಸಕ ವರ್ಗನೇ ಕಾರಣ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಮತ್ತು ಕುಮಾರ್ ಸರ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು?
ಓಕೆ. ಕುಮಾರ್ ಇದೆಲ್ಲದಕ್ಕೂ ಮೂಲ ಕಾರಣ ಕುಮಾರ್ ಸರ್ ಆಗಿರ್ತಾರೆ. ಯಾಕೆಂದ್ರೆ ನಾವೇನೇ ಮಾಡಬೇಕಾದ್ರೂ ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡು ಯಾವುದೇ ಪ್ರೋಗ್ರಾಮ್ಗಳಾಗಿರ್ಬೋದು, ಯಾವುದೇ ಈಗ ನಾವು ಮನ್ಮೂಲ್ಗೆ ಆಗಿರ್ಬೋದು, ಇಂಡಸ್ಟ್ರಿಯಲ್ ವಿಸಿಟ್ ಕೊಡ್ತೀವಿ, ಇದಕ್ಕೆಲ್ಲ ಬೆನ್ನೆಲುಬಾಗಿ ನಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಮತ್ತೆ ಮಕ್ಳಿಗೆ ಬಂದು ಅವ್ರಿಗೆ ಮೋಟಿವೇಟ್ ಸ್ಪೀಚ್ ಕೊಡ್ತಾರೆ ನಮ್ಮ ಕುಮಾರ್ ಸರ್. ಸಂಸ್ಥೆಯ ಅಧ್ಯಕ್ಷರು ಬಂದು ನಮ್ಗೆ ಮೋಟಿವೇಶನ್ ಸ್ಪೀಚ್ ಕೊಡ್ತಾರೆ ನಮಗೆ ಮತ್ತೆ ಮಕ್ಳಿಗೆ. ಅಂದರೆ ಇದು ಖುಷಿ ವಿಷಯ.
ಮತ್ತು ಜೊತೆಗೆ ಆ ಮಕ್ಕಳಿಗೆ ಪ್ರೋತ್ಸಾಹಧನ ಕೊಡ್ತಾರೆ. ಯಾರು ತುಂಬ ಬಡ ಮಕ್ಕಳಿರ್ತಾರೆ ಅವ್ರಿಗೆ ಫೀಸಲ್ಲೆಲ್ಲ ಕನ್ಸೆಷನ್ ಮಾಡ್ತಾರೆ. ಜೊತೆಗೆ ಯಾವ ಮಕ್ಕಳು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸ್ ಆಗಿರ್ತಾರೆ ಅವ್ರಿಗೂ ಪ್ರೋತ್ಸಾಹಧನಗಳನ್ನ ಕೊಡ್ತಾರೆ, ಪ್ರೈಸ್ ಮನಿಯನ್ನು ಕೊಡ್ತಾರೆ. ಸೊ ಇದೆಲ್ಲ ಆ ಮಕ್ಳುಗಳನ್ನ ಮೋಟಿವೇಟ್ ಮಾಡೋದಕ್ಕೆ ನಮ್ಮ ಕುಮಾರ್ ಸರ್ ಮಾಡುವಂಥ ಕೆಲಸಗಳು. ಸೊ ಹಾಗಾಗಿ ನಮ್ಮ ಕುಮಾರ್ ಸರ್ ಮತ್ತು ಗೀತಾ ಮೇಡಮ್ನ ಈ ಒಂದು ವಿಷಯದಲ್ಲಿ ನೆನಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಏಕೆಂದರೆ ಅವರ ಬೆಂಬಲ ಇಲ್ಲದೆ ಇಷ್ಟು ಮಂಡ್ಯ ಜಿಲ್ಲೆಗೆ ಪ್ರಥಮ ಬರೋದಕ್ಕೆ ಸಾಧ್ಯ ಇಲ್ಲ. ನಾವು ಈವ್ನಿಂಗ್ ಕ್ಲಾಸ್ ಮಾಡ್ತೀವಿ ಅಂದಾಗ ಸಪೋರ್ಟ್ ಮಾಡಿದ್ದಾರೆ, ಭಾನುವಾರಗಳಲ್ಲಿ ಕ್ಲಾಸ್ ತಗೊಂಡಾಗ ಸಪೋರ್ಟ್ ಮಾಡಿದ್ದಾರೆ, ಹಬ್ಬಗಳಲ್ಲಿ ಕ್ಲಾಸ್ ತಗೋತೀವಿ ಅಂದಾಗ ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಎಲ್ಲ ಜೊತೆಗೆ ಈ ಎಲ್ಲದಕ್ಕೂ ಮೂಲ ಕಾರಣ ಯಾರಪ್ಪ ಅಂದರೆ ಕುಮಾರ್ ಸರ್ ಹಾಗೂ ಗೀತಾ ಮೇಡಮ್ ಆಗಿರ್ತಾರೆ.
ಮತ್ತು ಮಕ್ಕಳಿಗೆ ಯಾವ ರೀತಿ ಚಟುವಟಿಕೆ, ಈಗ ಕಲ್ಚರ್ ಪ್ರೋಗ್ರಾಮ್ ಇರ್ಬೋದು, ನಿಮಗೆಲ್ಲ ಯಾವ ರೀತಿ ಸಹಕಾರ ನೀಡ್ತಾರೆ? ಡಿಸ್ಟಿಂಕ್ಷನ್ ಮಾಡ್ತಾರೆ, ಹಂಗೆ ಮಾಡಿ ಹಿಂಗೆ ಮಾಡಿ, ಆ ಥರ ಯಾವ ರೀತಿ ಮಾಡ್ತಾರೆ?
ಇಲ್ಲ ಇಲ್ಲ ಇಲ್ಲ, ಆ ಥರದ್ದು ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಮಾಡಲ್ಲ. ಯಾವುದೇ ಪ್ರೋಗ್ರಾಮ್ಗಳಿಗೆ ಹೋಗಬೇಕು ಮತ್ತು ಡಿಸ್ಟಿಕ್ ಲೆವೆಲಲ್ಲಿ ಏನಾದರೂ ಕಾಂಪಿಟೇಷನ್ ಆಗ್ತಿದೆ ಅಂದರೆ ಕರ್ಕೊಂಡೋಗಿ ಮೇಡಮ್ ಅಂತಾರೆ. ಪ್ರತಿಯೊಂದು ಸಲ ಕಾಲ್ ಮಾಡಿದಾಗಲೂ ಮಕ್ಳು ಹೇಗಿದ್ದಾರೆ, ಹೇಗೆ ಓದ್ತಿದ್ದಾರೆ ಅನ್ನೋದು ವಿಚಾರಿಸ್ತಿರ್ತಾರೆ. ಜೊತೆಗೆ ಹಾಲ್ ಟಿಕೆಟ್ನ ಸ್ವತಃ ಅವರೇ ಬಂದು ಕೊಡ್ತಾರೆ, ನಮ್ಮ ಮಕ್ಳಿಗೆ ವಿಶ್ ಮಾಡಿ ಕೊಡ್ತಾರೆ ಒಳ್ಳೇದಾಗಲಿ ಅಂತ. ಹಾಗೆ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪ್ರತಿಯೊಂದು ಸಲನೂ ಪ್ರತಿಯೊಂದು ವರ್ಷನೂ ಸ್ವಾತಂತ್ರ್ಯ ದಿನಾಚರಣೆಗೆ ಬಂದು ಮಕ್ಳುಗಳಿಗೆ ಮೋಟಿವೇಟ್ ಸ್ಪೀಚ್ ಕೊಡ್ತಾರೆ. ಮತ್ತು ಯಾವುದೇ ರೀತಿ ಕಲ್ಚರಲ್ ಆಕ್ಟಿವಿಟಿಗಳಾಗಿರ್ಬೋದು, ಸ್ಪೋರ್ಟ್ಸ್ ಆಕ್ಟಿವಿಟಿ ಆಗಿರ್ಬೋದು, ಅದಕ್ಕೆಲ್ಲ ಮಕ್ಕಳಿಗೆ ಏನು ವ್ಯವಸ್ಥೆಗಳು ಬೇಕು, ಅವೇ ವ್ಯಾನ್ ವ್ಯವಸ್ಥೆ ಸೌಲಭ್ಯ ಆಗಿರ್ಬೋದು, ಮಕ್ಕಳಿಗೆ ಏನಾದರೂ ಫುಡ್ ವ್ಯವಸ್ಥೆ ಆಗಿರ್ಬೋದು, ಇವುಗಳನ್ನೆಲ್ಲ ನಮ್ಮ ಕುಮಾರ್ ಸರ್ ಅವರೇ ನೆರವೇರಿಸಿ ಅದಕ್ಕೆ ಫುಲ್ಫಿಲ್ ಮಾಡಿಕೊಡ್ತಾರೆ ನಮ್ಮ ಫೆಸಿಲಿಟಿಗಳನ್ನ.
ನನ್ನ ಹೆಸರು ಮೋನಿಕಾ ಅಂತ. ನಾನು ವಿನಾಯಕ PU college K ಬೆಟ್ಟಹಳ್ಳಿಯಲ್ಲಿ ಓದಿದ್ದು. ನಮ್ಮಪ್ಪ ಬಂದು ಕೃಷ್ಣೇಗೌಡ, ನಮ್ಮಮ್ಮ ಮೀನಾಕ್ಷಿ. ನಾನು ಸುಂಕತನ್ನೂರಿಂದ ಬಂದಿದ್ದು. ನನಗೆ ಈ ವರ್ಷ ಮಂಡ್ಯ ಜಿಲ್ಲೆಗೆ ಪ್ರಥಮ ಸ್ಥಾನ ಬಂದಿದ್ದು ತುಂಬ ಖುಷಿಯಾಯಿತು. ಇದಕ್ಕೆ ಎಲ್ಲರ ಸಪೋರ್ಟು ಇದೆ, ಪೇರೆಂಟ್ಸ್ ಆಗಿರ್ಬೋದು, ಲೆಕ್ಚರ್ಸ್ ಆಗಿರ್ಬೋದು, ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ಖುಷಿಯಾಯಿತು ಇದು ಬಂದಿದ್ದು, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಈಗ ಮತ್ತೆ ಈಗ ಓದ್ತಾ ಇದ್ರೆ ಯಾವ ರೀತಿ ನಿಮಗೆ ಸಹಕರಿಸಿದ್ರು ಶಾಲಾ ಆಡಳಿತ ಮಂಡಳಿಗಳು? ಈಗ ಎಜುಕೇಷನ್ ಆಟೋಟ ಯಾವ ರೀತಿ ಸಹಕರಿಸಿದ್ರು ನಿಮಗೆ?
ಅಂದರೆ ಎಲ್ಲ ಲೆಕ್ಚರ್ಸು ತುಂಬ ಸಪೋರ್ಟ್ ಮಾಡಿದ್ರು. ಇಂಡಿವಿಜುವಲ್ ಲೆಕ್ಚರ್ಸು ಎಲ್ಲ ಸಬ್ಜೆಕ್ಟಲ್ಲೂ ಯಾವ ರೀತಿ ಸ್ಕೋರ್ ಮಾಡಬೇಕು, ಯಾವ ರೀತಿ ಪ್ರೆಸೆಂಟೇಷನ್ ಇರಬೇಕು ಅಂತ ಎಲ್ಲ ಹೇಳ್ಕೊಟ್ರು. ಸೊ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟ.
ಹ್ಞೂ.
ನನಗಿಷ್ಟು ಸ್ಕೋರ್ ಮಾಡೋದಕ್ಕಾಗೋದಕ್ಕೆ ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ. ಮನೇಲಿ ಯಾವುದೇ ರಿಸ್ಟ್ರಿಕ್ಷನ್ ಹಾಕ್ದಂತೆ ಓದುವಾಗ ಎಲ್ಲದಕ್ಕೂ ಓದು ಅಂತ ಸಪೋರ್ಟ್ ಮಾಡಿದ್ದಾರೆ ಅಪ್ಪ ಅಮ್ಮ ಎಲ್ಲರೂ ಆಗಿರ್ಬೋದು. ಹಾಗೆ ಈ ಸ್ಕೂಲ್ ಬಗ್ಗೆ ಹೇಳೋದಾದರೆ ನನಗೆ ಫೀಸಲ್ಲೂ ತುಂಬ ಕಡಿಮೆ ಮಾಡ್ಕೊಂಡಿದ್ದರು. ಕಮ್ಮಿ ಫೀಸಲ್ಲಿ ಒಳ್ಳೆ ಎಜುಕೇಷನ್ ಕೊಟ್ಟಿದ್ದರು. ಎಲ್ಲ ಲೆಕ್ಚರ್ಸು ಅಷ್ಟೇ, ನಾನು ಎಲ್ಲ 90 ಎಬೋವ್ ಸ್ಕೋರ್ ಮಾಡೋದಕ್ಕೆ ಎಲ್ಲ ಲೆಕ್ಚರ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ. ಕನ್ನಡ ಆಗಿರ್ಬೋದು, ಕನ್ನಡ ವಸಂತ್ ಸರ್ ತುಂಬ 98 ಸ್ಕೋರ್ ಮಾಡೋದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಇಂಗ್ಲೀಷಲ್ಲಿ ಶ್ರುತಿ ಮ್ಯಾಮ್ ಅಂತ ಅವರು 96 ಸ್ಕೋರ್ ಮಾಡಿದ್ದೀನಿ. ತುಂಬ ಗ್ರಾಮರು ಎಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಹಾಗೆ CS ಅಂತ ಕಂಪ್ಯೂಟರ್ ಸೈನ್ಸ್ ಅಂತ ಬಂದರೆ ಅದರಲ್ಲೂ ಮೇಘನಾ ಮ್ಯಾಮು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಲ್ಯಾಬಲ್ಲಿ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಲ್ಯಾಬಲ್ಲೆಲ್ಲ ನನಗೆ ಔಟ್ ಆಫ್ ಔಟ್ ಕೊಡಿಸಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಅವರು ಕಾರಣ ಅಂತ ಹೇಳ್ಬೋದು. ಹಾಗೆ ಅಕೌಂಟೆನ್ಸಿ, ಅದರಲ್ಲಿ ಪ್ರಮೋದ್ ಸರ್ ಅಂತ ಇದ್ದರು. ಸೊ ಅವರು ತುಂಬ.